Akhada ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಒಂದು ವೇಳೆ ಪ್ರಾಸಿಕ್ಯೂಷನ್ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಸಹಚರರ ಏನು ಅವ್ರ ಮೇಲೆ ಆರೋಪ ಇದೆಯೋ ಅದನ್ನು ನಿರೂಪಿಸುವಲ್ಲಿ ಯಶಸ್ವಿ ಆಗಿಬಿಟ್ರೆ ಒಂದು ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಏನೇನು punishment Dilip ji?
Sir, not less than ten years ಅಂತ ಇದೆ, up to life imprisonment.
ಹ್ಞೂ ಹ್ಞೂ Okay
Okay, so death sentence ಕೂಡ ಕೊಡ್ಬೋದು, or life imprisonment.
ಹ್ಞೂ Okay
So
ಮರಣದಂಡನೆ ಇಲ್ಲ ಜೀವಾವಧಿ, ಹತ್ತು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇಲ್ಲ ಅಂದರೆ ಇನ್ನೊಂದು.
ಜೀವಾವಧಿ ಶಿಕ್ಷೆ ಕಡಿಮೆ, not less than ten years, not less than ten, ಹತ್ತು ವರ್ಷಕ್ಕಿಂತ ಕೆಳಗಡೆ ಕೊಡೋ ಹಾಗೇ ಇಲ್ಲ.
Okay okay ಹ್ಞೂ ಹ್ಞೂ ಹತ್ತು ವರ್ಷಕ್ಕೆ, ಓ ಹತ್ತು ವರ್ಷ ಮಿನಿಮಮ್ ಹತ್ತು ವರ್ಷ ಅಂತೂ ಇರಲೇಬೇಕು ಅಂತ. ಹ್ಞೂ
ಹೌದೌದು ಹೌದು. ಸೊ ಬಟ್ ಈ ಪೀರಿಯಡ್ ಏನು ಆಲ್ರೆಡಿ ಜೈಲಲ್ಲಿ ಇರ್ತಾರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ಬೋದು.
ಹ್ಞೂ ಓಕೆ
ಸೊ ಮತ್ತು ಬೇರೆ ಬೇರೆ ಏನೇನು ಅಪರಾಧಕ್ಕೆ ಶಿಕ್ಷೆ ಆಗಿರುತ್ತೆ, ಫಾರ್ ಎಕ್ಸಾಂಪಲ್ ಕಿಡ್ನಾಪಿಗೆ ಏನು ಶಿಕ್ಷೆ ಆಗಿರುತ್ತೆ, ಒಂದು ಮೂರು ವರ್ಷ ಇದೆ, ಅದು ಕನ್ಕರೆಂಟ್ ಫೈಂಡಿಂಗ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ
ಕನ್ಕರೆಂಟ್ ಫೈಂಡಿಂಗ್ ಅಂದರೆ ಎರಡು ಒಟ್ಟಿಗೆ ನಡಿಬೇಕಂತ ಹೇಳ್ಬಿಟ್ಟು.
ಹ್ಞೂ
ಸೊ ಹಾಗಾಗಿ ಸೊ ಮಿನಿಮಮ್ ಅಂದರೆ ಸೆಂಟೆನ್ಸ್ ಅಂತಂದರೆ ಈ ಅಫೆನ್ಸ್ಗೆ
ಇದನ್ನು ಇದು ಮರಣದಂಡನೆ ಅಥವಾ ಜೀವಾವಧಿ ಅಥವಾ ಹತ್ತು ವರ್ಷಕ್ಕೆ ಶಿಕ್ಷೆ ಇರಪ್ಪ ಅನ್ನೋದು ಒಂದು ವಿಚಾರ. ಆದರೆ ಹದಿನೇಳು ಜನ ಇದ್ದಾರಲ್ಲ, ಹದಿನೇಳು ಜನ ಕಾರಣಕರ್ತರು ಯಾರು?
ಹ್ಞೂ
pavithra gowda ಮೆಸೇಜ್ ಬಂದಿದ್ದು, ಅದನ್ನು ದರ್ಶನ್ ಕೆರಳಿಸಿದ್ದು, ಆನಂತರ ಕಿಡ್ನ್ಯಾಪ್ ಮಾಡಿದ್ದು, ಹಲ್ಲೆ ಮಾಡಿದ್ದು, ವಿನಯ್ ಹಿಂಗೆ ಮಾಡ್ದ, ಇನ್ಯಾರೋ ರಘು ಹಂಗೆ ಮಾಡ್ದ, ಇನ್ಯಾರೋ ಅನುಕುಮಾರ್ ಹಿಂಗೆ ಮಾಡ್ದ, ಇದರ ಆಧಾರದ ಮೇರೆಗೆ ಎಲ್ರಿಗೂ ಸಮಾನವಾಯಿದು ಶಿಕ್ಷೆ?
ಇಲ್ಲ, ಇವಾಗ ಇದು ತುಂಬ ನಾವು ಹೇಳೋದು ಪ್ರಿಮೆಚೂರ್ ಆಗುತ್ತೆ.
ಹ್ಞೂ
ಈ ಟ್ರಯಲ್ ಅನ್ನೋದಿದೆಯಲ್ಲ ತುಂಬ ದೊಡ್ಡದು, ಪ್ರೋಸೆಸ್ ತುಂಬ ದೊಡ್ಡದು.
ಪ್ರೋಸೆಸ್ ಹ್ಞೂ
ನಾವು ಟ್ರಯಲ್ ಮುಗಿಯೋವರೆಗೂ ಪ್ರತಿಯೊಬ್ಬ ಅಪರಾಧಿ ನಿರಪರಾಧಿ ಅಂತಲೇ ಭಾವಿಸ್ತೀವಿ.
ಹ್ಞೂ ಓಕೆ
ಸೊ ಅವರವರ ಪಾತ್ರಕ್ಕೆ ಈ ಒಬ್ಬ ಸಾಕ್ಷಿ ಬಂದು ಏನು ಸಾಕ್ಷಿ ಕೊಡ್ತಾನೆ, ಪ್ರತಿಯೊಂದು ಸಾಕ್ಷಿ ಇನ್ನೂರೈವತ್ತು ಜನ ಸಾಕ್ಷಿಗಳಿದ್ರು ಕೂಡ ಪ್ರತಿಯೊಬ್ಬ ಆರೋಪಿತನ ಮೇಲೆ ಅವನ ಆರೋಪ ಸಾಬೀತು ಮಾಡಲಿಕ್ಕೆ ಏನೇನು ಸಾಕ್ಷಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಂಡಿಪೆಂಡೆಂಟಾಗಿ ಜಡ್ಜ್ಮೆಂಟ್ ಮಾಡ್ಬೇಕಾದ್ರೆ ಕನ್ಸಿಡರ್ ಮಾಡ್ತಾರೆ.
ಹ್ಞೂ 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 ಓಕೆ
ಸೊ ಆ ಆಧಾರದ ಮೇಲೆ ನಾವು ಶಿಕ್ಷೆನ ನಿರ್ಧಾರ ಮಾಡ್ಬೋದು.
ಹ್ಞೂ
ಸುಮ್ಮನೆ ಇವಾಗೇನೋ ಓವರಾಲ್ ಆಗಿ ಹೌದಪ್ಪ ಸಿನ್ಸ್ I mean murder ಆಗಿರೋದ್ರಿಂದ not less than ten up to life imprisonment or the death sentence ಅಂತ ಬಿಟ್ಟು ಹೇಳ್ಬೋದು.
okay ಹ್ಞೂ ಹ್ಞೂ
ಸೊ ಬಟ್ ಈಗ ಹೇಳೋದಿದೆಯಲ್ಲ ತುಂಬ ಅಂದರೆ ತುಂಬ ಪ್ರಿಮೆಚೂರು.
ಓಕೆ ಫೈನ್
ಈ ಸಾಕ್ಷಿ ವಿಚಾರಣೆ ಅನ್ನೋದಿದೆಯಲ್ಲ ದೊಡ್ಡದು, ಯಾಕಂದರೆ ಎಲ್ಲ ಸಾಕ್ಷಿಗಳನ್ನ ಹಿಡಿದಿಡ್ಕೊಂಡು ಕೋರ್ಟಿಗೆ ತಗೊಬಂದು ಅದನ್ನು ಆ ಒನ್ ಸಿಕ್ಸ್ಟಿ ಒನ್ ಅಥವಾ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಪ್ರಕಾರ ಅವ್ರ ಸಾಕ್ಷಿಗಳನ್ನ ಕೊಡ್ಸೋದಿದೆಯಲ್ಲ, ಅದು ತುಂಬ ದೊಡ್ಡ ಟಾಸ್ಕ್ ಪ್ರಾಸಿಕ್ಯೂಷನ್ಗೆ.
ಹ್ಞೂ ಹ್ಞೂ ಫೈನ್ ಫೈನ್. ಲೋಕೇಶ್ವರ್ ಸರ್, ಎಷ್ಟೋ ಮರ್ಡರ್ಗಳಾಗ್ತವೆ, ಎಲ್ಲ ಮರ್ಡರ್ಗಳ ವಿಚಾರದಲ್ಲಿಯೂ ಅಂತಿಮವಾಗಿ ಜೀವಾವಧಿ ಶಿಕ್ಷೆನೇ ಆಗಿದೆಯಾ? ತೀರಾ ಇತ್ತೀಚೆಗೆ ನಿಮಗೆ ನೆನಪಿರುವಂತೆ ಮರ್ಡರ್ ಕೇಸ್ ಆಗಿತ್ತು, ಎಲ್ರಿಗೂ ಲೈಫ್ ಕಳಿಸಿದ್ರು, ಜೀವಾವಧಿ ಶಿಕ್ಷೆ ಆಯಿತು, ಮರಣದಂಡನೆ ಆಯಿತು. ಈ ಥರದ್ದು ಹೇಳ್ಬೋದಾ ಸರ್, ಮೆನ್ಷನ್ ಮಾಡ್ಬೋದಾ ತಾವು?
ಇಲ್ಲ ಇಲ್ಲ, ಈಗ ಲಾಯರ್ ಅವ್ರು ಹೇಳಿದ್ ಸರಿ ಇದೆ.
ಹ್ಮ್
ಈಗ ಏನು ಪ್ರಾವಿಷನ್ ಇದೆ ಅಂತ ಕೇಳಿದ್ರಿ, ಅದಕ್ಕೆ ಇದ್ದಿದ್ದದು ಮಾಡ್ಬೋದು ಅಂತ ಹೇಳಿಬಿಟ್ರು ವಿನಃ ಇದೇ ಕೊಡ್ಲೇಬೇಕು ಇವ್ರಿಗೆ, ಹಿಂಗೆ ಮಾಡ್ಬೇಕು ಅಂತ ಅದು ಪ್ರಾಸಿಕ್ಯೂಷನ್ ನ್ಯಾಯಾಲಯದಲ್ಲಿ ತಮ್ಮ ಆರ್ಗ್ಯುಮೆಂಟ್ ಟೈಮಲ್ಲಿ ಅವ್ರು ಹೇಳ್ತಾರೆ, ನೀವು ಇವ್ರಿಗೆ ಇದೇ ಕೊಡಿ, ಹಿಂಗೆ ಮಾಡ್ಬೇಕು, ಇವ್ರು ಇದೇ ಇದು ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡ್ಬೇಕು, ಅವನ್ನ ಸಾಮಾನ್ಯವಾಗಿ ಸಾಯಿಸಿಲ್ಲ, ಅವನ್ನ ಹಂತ ಹಂತವಾಗಿ ಪೀಸ್ ಪೀಸ್ ತರ ಮಾಡ್ಬಿಟ್ಟಿದ್ದಾರೆ, ಒಂದ್ ಭಾಗ ಬಿಟ್ಟಿಲ್ಲ ಅಂದ್ರೆ ಇದು ತುಂಬಾ ಕ್ರೂರವಾಗಿ ಸಾಯಿಸಿದ್ದಾರೆ, ಇದನ್ನ ವಿಶೇಷ ಪ್ರಕರಣ ಅಂತ ತಗೊಂಡು ಇವ್ರಿಗೆ ಮರಣದಂಡನೆ ಕೊಡ್ಬೇಕು ಅನ್ನೋ ಆರ್ಗ್ಯುಮೆಂಟ್ ಅನ್ನು ಪ್ರಾಸಿಕ್ಯೂಷನ್ ಮಾಡಬಹುದು ಅಲ್ಲಿ.
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ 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 ಹ್ಮ್
ಮತ್ತೆ ಇವಳಿಂದಾನೇ ಈಕೆ ಇಷ್ಟೆಲ್ಲ ಆಗಕ್ಕೆ ಕಾರಣ ಇವಳು ಅದಕ್ಕೆ ಸು ಏನು ಪನಿಷ್ಮೆಂಟ್ಗೆ ಸೂಕ್ತ ವ್ಯಕ್ತಿ, ಇವಳಿಗೂ ಆತರ ಕೊಡ್ಬೇಕು ಎ ಒನ್ಗೆ ಅಂತ ಆಕೆನೂ ತಂದು ನಿಲ್ಲಿಸ್ಬೋದು.
ಹ್ಮ್
ಮತ್ತೆ ಒಡೆದವ್ರದ್ದೆಲ್ಲ ಪ್ರಶ್ನೆಗಳಲ್ಲಿ ಇವ್ರಿಗೆ ಮಿನಿಮಮ್ ಜೀವಾವಧಿ ಶಿಕ್ಷೆ ಕೊಡ್ಬೇಕು, ಇವ್ರಿಗೆ ಹತ್ತು ವರ್ಷ ಕೊಡ್ಬೇಕು ಅನ್ನೋ ಆರ್ಗ್ಯುಮೆಂಟ್ ಅನ್ನು ಪ್ರಾಸಿಕ್ಯೂಷನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಕೋರ್ಟ್ ಮ್ಯಾಟರ್ ಅಲ್ಲೇ ವಿಚಾರ ಆಗುತ್ತೆ.
ಓಕೆ.
ಆದ್ರೆ ಇವತ್ತರೆಗೂ ಕೋರ್ಟ್ ಅಲ್ಲಿ ವಿಶೇಷ ಪ್ರಕರಣಗಳಲ್ಲಿ ನೀವು ಕಸಬ್ಬು ಇನ್ನೂರ ಎಂಬತ್ತೇಳು ಜನ ಮುಂಬೈಯಲ್ಲಿ ಸತ್ತರು ಅವರ ಒಂದು ಟೆರರಿಸ್ಟ್ ಆಕ್ಟಿವಿಟೀಸ್ ಅಲ್ಲಿ.
ಹ್ಮ್ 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 ಹ್ಮ್
ಅವನಿಗೆ ಗಲ್ ಶಿಕ್ಷೆ ಕೊಟ್ರು ಅದು ಫೈನಲ್ ಆಗಕ್ಕೆ ಒಂಬತ್ತು ವರ್ಷ ತಗಂತು, ತಮಗೆ ಗೊತ್ತಿರ್ಲಿ.
ಹ್ಮ್ ಕರೆಕ್ಟ್.
ಒಂಬತ್ತು ವರ್ಷ ಅವನ್ ಮೇ ಅದಕ್ಕೆ ಅಪೀಲ್ಗಳು ಮತ್ತೊಂದು ಕೊನೆಗೆ ಪ್ರೆಸಿಡೆಂಟ್ ಪಾರ್ಡನಿಂಗು ಇದಕ್ಕೆಲ್ಲ ಹೋಗಿ ಬರುವಷ್ಟು ಒಂಬತ್ತು ವರ್ಷ ಆಯ್ತು.
ಹ್ಮ್ ಹ್ಮ್
ಅಷ್ಟಕ್ಕೆ ಸರ್ಕಾರದ ಖರ್ಚು ಎಷ್ಟಾಗಿತ್ತು ಗೊತ್ತಾ? ಅರವತ್ತೆಂಟು ಕೋಟಿ ಖರ್ಚಾಗಿತ್ತು ಅವನ ಸೆಕ್ಯೂರಿಟಿಗೆ, ಸಿಕ್ಸ್ಟಿ ಏಟ್ ಕ್ರೋರ್ಸ್.
ಹ್ಮ್ ಹ್ಮ್
ಈ ತರ ನಮ್ಮ ನ್ಯಾಯಾಲಯದ ಸಿಸ್ಟಮ್ ಅಲ್ಲಿ ಏನಿದೆ ಅಂದ್ರೆ ಎಷ್ಟು ಅವ್ರಿಗೆ ಬದುಕೋದಕ್ಕೆ ಮತ್ತೆ ರಿಫಾರ್ಮ್ ಆಗಕ್ಕೆ ಅವಕಾಶ ಕೊಡ್ಬೋದು, ಅದನ್ನೆಲ್ಲ ಕೊಟ್ಟೇ ಕೊಡ್ಬೇಕು ಅನ್ನೋ ಒಂದು ವ್ಯವಸ್ಥೆನ ನಮ್ಮ ಜುಡಿಷಿಯರಿ ಸಿಸ್ಟಮ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ.
ಹಾಗಾಗಿ ಈ ಶಿಕ್ಷೆಯನ್ನ ನಾವು ಈಗಲೇ ಫೈನಲ್ ಮಾಡುವಂತ ಪರಿಸ್ಥಿತಿ ತುಂಬಾ ಕಷ್ಟ.
ಹ್ಮ್ ಓಕೆ.
ಅದು ಏನೇ ಪ್ರಾವಿಷನ್ ಇದೆ ಅಂತ ನಾವೀಗ ಹೇಳಿದೀವಿ ಅಷ್ಟೇನೆ.
ಹ್ಮ್
ಅದು ಸರ್ಕಾರ, ಇದು ನ್ಯಾಯಾಲಯ ವಿಶೇಷ ಪ್ರಕರಣ, ಇದು ತುಂಬಾ ಕ್ರೂರತ್ವದ ಒಂದು ಸಾವಿನ ಅಂತ ತಗೊಂಡಾಗ ಸೀರಿಯಸ್ ಆಗುತ್ತೆ ಅನ್ನೋದಂತೂ guarantee.
Fine. Thank you Lokeshwar sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. Thank you so much. Thank you Dilip Kumar. S.